ಗಾಯಕಿ ಪ್ರಿಯದರ್ಶಿನಿ. ಸೊ ಈಗನೇ not out movie ನೋಡಿದ್ದೆ, ತುಂಬ ತುಂಬ ಚೆನ್ನಾಗಿದೆ. And I think every character has got importance in the whole movie, and ಅದು ತುಂಬ ಒಂಥರ different story line. I think we have to congratulate the director and the ಇಡೀ ಟೀಮ್. ಒಂದೊಂದು ಶಾರ್ಟನ್ನು ಸಿಂಪಲ್ ಆಗಿದ್ರು ಅಷ್ಟು ಒಂದು ಡಿಫ್ರೆಂಟ್ ಆಗಿದೆ, ತುಂಬಾ ಇಷ್ಟ ಆಯಿತು. ಆ್ಯಂಡ್ ಕ್ಲೈಮ್ಯಾಕ್ಸ್ ಅಂತೂ ನಾನು ಅಂದ್ಕೊಂಡೇ ಇಲ್ಲ, ಈ ಥರ ಒಂಥರ ಡಿಫ್ರೆಂಟ್ ಆಗಿರೋ climax was very thrilling and twist ಆಗಿತ್ತು, ತುಂಬಾ ಇಷ್ಟ ಆಯಿತು. I wish the whole team all the best and ಖಂಡಿತ ಮೂವಿ ಸಕ್ಸಸ್ ಆಗುತ್ತೆ. ಎಲ್ಲರೂ ಬಂದು ನೋಡಲೇಬೇಕಿರೋ ಒಂದು ಮೂವಿ. Thank you.
ಎಲ್ರಿಗೂ ನಮಸ್ಕಾರ. ಸೊ ಎಷ್ಟೊಂದು ಜನ ನಾವು ಹೇಳ್ತಾ ಇರ್ತೀವಿ ಕನ್ನಡದಲ್ಲಿ ಒಳ್ಳೆ ಸಿನಿಮಾ ಬರ್ತಾ ಇಲ್ಲ ಅಂತ, ಬಟ್ ಖಂಡಿತವಾಗ್ಲೂ ಈ ಸಿನಿಮಾ ನೋಡಿದ್ರೆ ನೀವು ಆ ಮಾತನ್ನ ವಾಪಸ್ ತಗೊಂತೀರಾ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಯೂಶಲಿ ತುಂಬಾ ನಾರ್ಮಲ್ ಆಗಿರುವಂತ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡು ಮತ್ತೆ ಲವ್ ಸ್ಟೋರಿ ಇಲ್ಲಾಂದ್ರೆ ಆಕ್ಷನ್ ಸಿನಿಮಾ ನೋಡ್ತಾ ಇರ್ತೀವಿ. ಎಷ್ಟೊಂದ್ ಜನ ಮೆಸೇಜ್ ಓರಿಯೆಂಟೆಡ್ ಸಿನಿಮಾಗೆ ವೇಟ್ ಮಾಡ್ತಾ ಇರ್ತಾರೆ. ಸೊ ಅಂತ ಒಂದು ಕ್ಯಾಟಗರಿಯಲ್ಲಿ ನಿಂತ್ಕೊಳ್ಳೋದು not out. And ಎಲ್ಲಾ ಕ್ಯಾರೆಕ್ಟರ್ಸ್ ಮಾತ್ರ ಸೂಪರ್ ಫೆಂಟಾಸ್ಟಿಕ್ ಆಗಿ ಕ್ಯಾರೆಕ್ಟರೈಸೇಷನ್ ಮಾಡಿದ್ದಾರೆ ಡೈರೆಕ್ಟರ್ ಅವರು ಅಂಬರೀಶ್ ಅವರು. ಅಂಡ್ ಡಿ ಒ ಪಿ ಹಾಲೇಶ್ ಅವರು ನನ್ನ ಫ್ರೆಂಡ್, ಅಜಯ್ ಅವರಾಗಿರ್ಬೋದು, ರಚನಾ ಮತ್ತೆ ರವಿ ಅವರು, ಗೋಪಾಲ್ ಅವರು ಮತ್ತೆ ಕಾಕ್ರೋಚ್ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲರೂ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ. ಅಂಡ್ ಖಂಡಿತವಾಗ್ಲೂ ಆ ದುಡ್ಡು ಏನ್ ಕೊಡ್ತೀವಿ ಟಿಕೆಟ್ಗೆ ಅದು ಮೋಸ ಆಗೋದೇ ಇಲ್ಲ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಮಾತ್ರ ನಾನು ನಿಜವಾಗ್ಲೂ ಅನ್ಕೊಂಡೇ ಇರ್ಲಿಲ್ಲ ಈ ತರ ಕ್ಲೈಮ್ಯಾಕ್ಸ್ ಇರುತ್ತೆ ಅಂತ. So very different climax and all the very best Not Out.
ನಮಸ್ತೆ. ನಮ್ಮ ಕನ್ನಡ ಚಲನಚಿತ್ರದಲ್ಲಿ NotOut ಅನ್ನೋದು ಅದ್ಭುತ ಸಿನಿಮಾ ಬಂದಿದೆ. ಈ ಸಿನಿಮಾ ಪ್ರತಿಯೊಬ್ಬರು ನೋಡಲೇಬೇಕು. ಕರೋನಾದಲ್ಲಿ ಏನಾಗಿದೆ, ಇಂಥ ಮೆಸೇಜ್ ಬಂದಿದೆ ಅನ್ನೋದನ್ನ ಅದ್ಭುತವಾಗಿ ಕನ್ನಡದಲ್ಲಿ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಮತ್ತೆ ನಮ್ಮ ರವಿಶಂಕರ್ ಅವರು ಅದ್ಭುತ ನಟನೆ, ಜೊತೆಗೆ ಹೀರೋ ಚೊಚ್ಚಲ ಸಿನಿಮಾದಲ್ಲೇ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಡೈರೆಕ್ಟ್ರು, ನಮ್ಮ ನಿರ್ದೇಶಕರು, ಇದು ಎರಡನೇ ಮೂವಿ, ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ಎಲ್ಲ ಪ್ರತಿಯೊಬ್ಬರು ಥಿಯೇಟ್ರಿಗೆ ಹೋಗಲ್ಲ ಹೋಗಲ್ಲ ಅಂತ ಹೇಳ್ತಿರೋರು ಥಿಯೇಟ್ರಿಗೆ ಖಂಡಿತವಾಗ್ಲೂ ಈ ಸಿನಿಮಾ ಹೋಗ್ತೀರಾ ಅಂದ್ರೆ ಅಂತ ಮೆಸೇಜ್ ಇದೆ ಈ ಸಿನಿಮಾದಲ್ಲಿ. ಎಲ್ಲರೂ ನಮ್ಮ ಕನ್ನಡ ಚಿತ್ರ ಪ್ರೇಮಿಗಳು ಯಾರಿದ್ದಾರೆ, ದಯಮಾಡಿ ಈ ಸಿನಿಮಾನ ಪ್ರೋತ್ಸಾಹಿಸಿ, ಈ ಸಿನಿಮಾನ ಗೆಲ್ಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾ ಅದ್ಭುತವಾಗಿ ಬಂದಿದೆ. Thank you.
ನಾನು ಮ್ಯೂಸಿಕ್ ಡೈರೆಕ್ಟರ್ ಮಹೇಶ್ ಮಹಾದೇವ್. ಈ ಸಿನಿಮಾದಲ್ಲಿ ಮ್ಯೂಸಿಕ್ ಇರುತ್ತೆ ಅಂತ ಒಂದು ಇದರಲ್ಲಿ ಬಂದಿದ್ದೆ, ಬಟ್ ರಿಯಲ್ ಆಗಿ ಹೇಳ್ತೀನಿ, ಆ, ಒಂದು ಒಳ್ಳೆ ಸ್ಟೋರಿ ಇದೆ. ಅಂಡ್ ನಾರ್ಮಲ್ ಮೂವಿ ತರ ಇಲ್ಲ ಇದು, ಸಮಥಿಂಗ್ ಒಂದು ಒಳ್ಳೆ ಮೆಸೇಜ್ ಇದೆ. ಅಂಡ್ ಎಂಡ್ವರೆಗೂ ಎಲ್ಲೂ ಬೋರ್ ಆಗೋದಿಲ್ಲ. ಆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಕತೆ ತುಂಬಾ ಚೆನ್ನಾಗಿದೆ. ಅಂಡ್ ಹೀರೋ ಕೂಡ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ರವಿಶಂಕರ್ ಸರ್ ಅಂತೂ ಹೇಳೋದೇ ಇಲ್ಲ, ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಒಂದ್ಸಲ ಮೂವಿ ನೋಡಿ, ಆ, ತುಂಬಾ ಚೆನ್ನಾಗಿದೆ. Thank you.
ಆ್ಯಕ್ಚುಲಿ ಈಗಲೂ ಸಿನಿಮಾದಿಂದ ಆಚೆ ಬರೋಕ್ಕಾಗ್ತಿಲ್ಲ. ಒಂದು ಯಾಕ್ರಿ ಇಷ್ಟು ಲೇಟು ಈ ಥರ ಸಿನಿಮಾ ಮಾಡೋಕ್ಕೆ? ಯಾಕಂದರೆ ಇದು ಲಾಕ್ಡೌನಲ್ಲಿ ಒಂದು ಎಲ್ಲರ ಕಣ್ಣು ಮುಂದೆ ನಡೆಯುವಂಥದ್ದು ಒಂದು ಸ್ಟೋರಿ ಇದು. ಬಟ್ಟು ಎಷ್ಟು ಸತ್ಯ ಇದೆ, ಎಷ್ಟು ನಿಜವಾಗಿ ಎಲ್ಲರ ಕಣ್ಣು ಮುಂದೆ ನಡೆದಿರುವಂಥದ್ದು. ಬಟ್ ಯಾರೂ ಒಬ್ಬರು ಸಿನಿಮಾ ಮಾಡೋಕ್ಕಾಗಲಿಲ್ಲ. ಬಟ್ ಇವತ್ತು NotOut ಅಂತ ಸಿನಿಮಾದಲ್ಲಿ ಅಂಥ ಒಂದು ಸ್ಟ್ರಾಂಗ್ ಕಂಟೆಂಟು ಇವತ್ತು ತೋರಿಸಿದ್ದಾರೆ. ಸೊ ಪ್ರತಿಯೊಬ್ಬರು ಬಂದು ನೋಡಬೇಕು, ಎಲ್ಲರಿಗೂ ಫೀಲ್ ಆಗುತ್ತೆ, ಎಲ್ಲರ ಕಣ್ಣು ಮುಂದೆ ನಡೆದಿರುವಂಥದ್ದೇ ಇದು. ಸೊ ನಿಜ ಲಾಕ್ಡೌನದ್ದು, ಆಮೇಲೆ ಹಾಸ್ಪಿಟಾಲಿಟಿದು ಏನು ಎಲ್ಲ ಎಷ್ಟೋ ಜನ ಅದೆಲ್ಲ ಕತೆ ಹೇಳ್ಬಾರ್ದು. ಬಟ್ ದಯವಿಟ್ಟು ಸಿನಿಮಾ ಬಂದು ನೋಡಿ, ನಿಜವಾಗ್ಲೂ ಎಂಜಾಯ್ ಮಾಡ್ತೀರಾ, ಬೋರ್ ಆಗಲ್ಲ. ಎರಡು ಅವರ್ ಕೂತಿದ್ದು ನಮ್ಗೆ ಗೊತ್ತೇ ಆಗಲ್ಲ. ತುಂಬ ಚೆನ್ನಾಗಿದೆ, ದಯವಿಟ್ಟು ಬಂದು ನೋಡಿ, ನನ್ನ ರಿಕ್ವೆಸ್ಟ್. Thank you.